ಏನ್ರಿ?
ಅಲ್ ಸರ, ಎತ್ ತೆಗೆದು ಬಿಟ್ಟಿದ್ರಿ ಸರ.
ಎತ್ ತೆಗೆದ್ ಬಿಟ್ಟಾರ ಅಂದ್ರೆ ಏನರ್ಥ?
ಅಲ್ ಸರ್, ಎತ್ತು ಮಾರಕ್ ಅಂತ ಬಿಟ್ಟಿದ್ರಿ. ಸಾಕ್ತಿದ್ದಿಲ್ಲ ಸರ. ಇದ್ರಲಿದ್ದ ಸರ ಈಗ ಒಂದಿಟ್ಟು ಅದೇ ಡಿಮಾಂಡ್ ಆಗೈತಿ ಸರ. ಡಿಮಾಂಡ್ ಬೆಲೆ ಬಂದಿದೆ ಸರ.
ಎತ್ತಿಗೊಂದ್ ಬೆಲೆ ಬಂದಿದೆ. ಯಾಕಣ್ಣ?
ದೊಡ್ಡ ಬೆಲೆ ಬಂದೈತ್ರಿ ಈಗ.
ಏನ್ ಬೆಲೆ?
ಈಗ ಬಂಗಾರ ಬೆಲೆಗೆ ಬೆಲೆ ಇಲ್ರಿ, ಎತ್ತಿಗೆ ಬಾಳ, ಬಸವಣ್ಣ ಬಾಳ ಬೆಲೆ ಐತ್ರಿ ಈಗ.
ಹೌದಿಲ್ಲ?
ದೊಡ್ಡ
ಯಾಕೆ ಹೇಳು?
ಇದು ಬಸವಣ್ಣ ಪ್ರೇಮ ಸರ.
ಅಲ್ಲೋ ಅಣ್ಣ, ಎತ್ತಿದ್ದದಕ್ಕ ನಾವು ಬದುಕಿ.
ನಾವು ಬದುಕಿ ಸರ.
ತಂದ್ರ ಬರಲ್ರಿ, ಎತ್ತ ತಂದ್ರ ನೋಡಕ್ ಬರ್ತಾರ ಜನ. ಗಾಡಿ ತಂದ್ರ ಬರಲ್ರಿ, ಎತ್ತ ತಂದ್ರ ನೋಡಕ್.
ಇದಕ್ಕ ಅಲ್ಲ, ಅವಾಗ ಈ ಊರಿಗೆ ರೇಡಿಯೋ ಬಂತಂದ್ರ ಆ ರೇಡಿಯೋ ಹೆಂಗ್ ಆಡುತ್ತ ಅಂತ ನೋಡಕ್ ಹೋಗೋರು.
ಈಗ ಎತ್ತ
ಆಮೇಲೆ ಟಿವಿ ಬಂತು, ಟಿವಿ ಹೆಂಗೈತೆ ಅಂತ ನೋಡಕ್ ಹೋಗೋರು. ಇವತ್ ದಿವ್ಸ ಎತ್ ಹೆಂಗದ ಅಂತ ನೋಡಕ್ ಹೌದಿಲ್ಲ?
ಎತ್ ನೋಡಕ್ ಕಾಲ್ ಬಂದೈತ್ರಿ ಈಗ. ಹ್ಞೂನ್ರಿ. ಹ್ಞೂನ್ರಿ.
ನಿಜ ಅಂತೀರಿ?
ನಿಜ ರೀ.
ಏನ್ ಹೇಳ್ತೀರಿ ಅದ್ರ ಬಗ್ಗೆ ಇವ್ರೆ?
ನಿಜ ಸರ್ ಅದು.
ಯುವಕರಾಗಿ ಏನ್ ಹೇಳ್ತೀರಪ್ಪ ನೀವೆಲ್ಲ?
ಬಾಳ ಹೆಮ್ಮೆ ಆಗತ್ ಸರ್ ಈಗ ಇದು ಇವನ್ನೆಲ್ಲ ನಡೆಸಿಕೊಡೋದ ಸರ್. ನಮ್ಮ ರೈತ ಸರ.
ಅಲ್ವಾ?
ಹ್ಞೂ ಸರ.
ಎತ್ತು ರೈತ ಇದ್ರೇನೆ ಜಗತ್ತು, ಇಲ್ಲ ಅಂದ್ರೆ ಏನಿಲ್ಲ.
ಎಲ್ಲ ಏನಿಲ್ಲ.
ನಾ ಹೇಳೋ ಮಾತು.